ಸರ್, ನಮ್ಮಲ್ಲಿ ಏನೊಂದು ಸ್ಪರ್ಧೆ ಅನ್ನೋದು ಕೇವಲ ಸ್ಪರ್ಧೆ, ಎದುರಾಳಿ ಒಬ್ರು ಇದಾರೆ ಅನ್ನೋದು ಬಿಟ್ರೆ ನಮ್ಗೇನಂತ ಏನು ಬಹಳ ಸ್ಟ್ರಾಂಗ್ ಆದ ಸ್ಪರ್ಧೆ ಅಂತ ಅನಿಸ್ತಾ ಇಲ್ಲ. ಈಗಾಗಲೇ 12 ವರ್ಷಗಳಿಂದ ಸತತವಾಗಿ 8 ವಿಧಾನಸಭಾ ಕ್ಷೇತ್ರಗಳ ಜನರ ನಾಡಿ ಮಿಡಿತವನ್ನ ಕಂಡಿರ್ತಕ್ಕಂಥ ನಮ್ಮ ಡಿಕೆ ಸುರೇಶ್ ಅಣ್ಣನವರು ಈ ಬಾರಿ ಬಹುಶಃ ಕಳೆದ ಚುನಾವಣೆಗಿಂತ ಅತ್ಯಧಿಕ ಮತಗಳಿಂದ ಗೆಲ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿ ವಿಶ್ವಾಸ ಇದೆ. ಮತ್ತೆ ಇತ್ತೀಚೆಗೆ ಅಫಿಷಿಯಲ್ಸ್ ಕೂಡ ಒಂದು ತೀರ್ಮಾನ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಈಗ ಎಂಪಿಗೂ ಕೂಡ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಕೊಟ್ರೆ ಮುಂದಿನ ಅಭಿವೃದ್ಧಿ ಕೆಲಸಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಂತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಫಿಷಿಯಲ್ಸ್ ಬಹಳ ಉತ್ಸಾಹದಿಂದ ಇಲ್ಲ ಸರ್ ನಾವು ಈ ಸಾರಿ ನಿಮ್ಗೆ ಮಾಡ್ತೇವೆ ಅಂತ ಒಂದು ಗ್ಯಾರಂಟಿಗಳನ್ನ ಕೊಟ್ಟು ಭರವಸೆಗಳನ್ನು ಕೊಟ್ಟು ನಮ್ಮ MP ಅವರು ಕೆಲವೊಂದು ಅಪಾಯಿಂಟ್ಮೆಂಟ್ಗಳಿಗೆ ಹೋದಾಗ ತುಂಬಾ ಪ್ರೀತಿಯಿಂದ ನಾವು ಕೆಲಸ ಮಾಡ್ತೀವಿ ಸರ್, ನಿಮ್ಮನ್ನು ಗೆಲ್ಸ್ಕೊಂತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಸರ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಡಿಕೆ ಸುರೇಶ್ ಅವರನ್ನ ಏನಕ್ಕೋಸ್ಕರ ಮತ ನೀಡಬೇಕು?
ನೋಡಿ, ಆಗ್ಲೇ ಮೂರನೇ ಬಾರಿ ಗೆದ್ದಿರ್ತಕ್ಕಂಥವ್ರು, ಆಲ್ರೆಡಿ ಹ್ಯಾಟ್ರಿಕ್ ಸಾಧಿಸ್ತಕ್ಕಂಥ ಒಬ್ಬ ಉತ್ತಮ ಸಂಸದರು ಅಂತ ಹೇಳಿ ಅವ್ರಿಗೆ ಹೆಸರು ಬಂದಿದೆ. ಮತ್ತೆ ನೇರ ನುಡಿ, ಕೆಲಸ ಆಗುತ್ತೆ ಅಂದ್ರೆ ಆಗುತ್ತೆ ಅಂತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಲೆಟರ್ ಕೊಡೋದು, ನಾನು ಹೇಳ್ತೀನಿ ಅಂತ ಸುಳ್ಳು ಸುಳ್ಳು ಭರವಸೆ ಕೊಡುವಂಥದ್ದು ಎಲ್ಲ ಬೇರೆ ರಾಜಕೀಯ ಪಕ್ಷದವ್ರನ್ನ ಕೇಳಿದ್ರು ಕೂಡ ಡಿಕೆ ಸುರೇಶ್ ಅವರು ಒಂದ್ಸಾರಿ ಮಾತು ಕೊಟ್ರೆ ಅದು ಒಂಥರ ಮಾತದು ಬದ್ಧ, ಅದು ಒಂದು ಶಾಸನ ಇದ್ದಂಗೆ ಅಂತ ಹೇಳ್ತಾರೆ. ಹಾಗಾಗಿ ಆ ನಂಬಿಕೆಯಿಂದ 12 ವರ್ಷದ ಅವ್ರ ಕೆಲಸ ಏನಿದೆ, ಕೋವಿಡ್ ಸಮಯದಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಜನಪರ ಕಾಳಜಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಬಡವರಿಗೆ ಅವ್ರಿಗೆ ಏನೆಲ್ಲ ಮಾಡಬೇಕು ಕ್ಷೇತ್ರಕ್ಕೆ ಅಂತ ಅವರು ಮುಂದಾಲೋಚನೆ ಇಟ್ಕೊಂಡಿದಾರಲ್ಲ, ಹಾಗಾಗಿ ಈ ಸರಿ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗೆಲ್ಲ ಇದೆ.
ಸರ್, ಈ ಬಾರಿ ಏನಾಗಿದೆ ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಒಂದ್ ಕಡೆ ಹಿನ್ನಡೆ ಆಗ್ಬೋದಾ?
ಇಲ್ಲ ಸರ್, ನಾವ್ ಹೇಳ್ತಾ ಇದೀವಲ್ಲ, ನಾವು ಒಂದು ಆಲ್ರೆಡಿ ಶಿಕ್ಷಕರ ಕ್ಷೇತ್ರದಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು ಎರಡು ಪಾರ್ಟಿಗಳು ಮೈತ್ರಿ ಆಗಿದ್ರು ಕೂಡ ಅದು ಇನ್ನೂ ಹೆಚ್ಚಿನ, ಕಳೆದ ಬಾರಿಗಿಂತ ಇನ್ನೂ ಹೆಚ್ಚಿನ ಮತಗಳಿಂದ ಗೆದ್ದಿದ್ದಾರೆ. ಅದರಲ್ಲೂ ಗೌರವಾನ್ವಿತ ಸುಶಿಕ್ಷಿತ ಶಿಕ್ಷಕರು ಅವ್ರಿಗೆ ಆ ಒಂದು ಮೈತ್ರಿಯನ್ನ ತಿರಸ್ಕರಿಸಿ ಅವರಿಗೆ ಮತವನ್ನು ಹಾಕಿದ್ದಾರೆ. ಹಾಗಾಗಿ ಇದು ಕೂಡ ಅದೇ, ಅವತ್ತು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ನಮ್ಮ ಪುಟ್ಟಣ್ಣವರು, ಅದೇ ರೀತಿ ನಮ್ಮ ಗೌರವಾನ್ವಿತ ಸಂಸದರು ಕೂಡ ಎರಡು ಮೈತ್ರಿಗಳನ್ನ ವಿರೋಧಿಸಿ ಜನಗಳು ಮತ ಹಾಕ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ.
ಸರ್, ಕೇಂದ್ರದಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು ಎಂಬ ಒಂದು ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿದಂತ ಡಿಕೆ ಸುರೇಶ್ ಅವರನ್ನ ಇವತ್ತು ಕೇಂದ್ರದಿಂದ ಹಲವಾರು ನಾಯಕರುಗಳು ಬಂದು, ಅಂದ್ರೆ ಅಮಿತ್ ಶಾ ಅವರು ಬಂದು ಚನ್ನಪಟ್ಟಣದ ರ್ಯಾಲಿ ಮಾಡಿ 5 ಲಕ್ಷ ಲೀಡಲ್ಲಿ ಇವರನ್ನ ಸೋಲಿಸ್ತಾರೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ನಿಜವನ್ನು ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಆಗ್ಲೇ, ಡಿಕೆ ಸುರೇಶ್ ಅವರು ಮಾತು ಕೊಟ್ರೆ ಅಥವಾ ಮಾತನ್ನು ಹೇಳಿದ್ರೆ ನಿಜವಾಗಿರೋದೇ ಹೇಳ್ತಾರೆ, ಯಾವುದು ಕೂಡ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಲ್ಲ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ತಮ್ಮ ಒಂದು ಬ್ರೋಚರ್ ಮಾಡಿ ಒಂದು 8-10 ಪುಟಗಳಲ್ಲಿ ಏನು ಸುಶಿಕ್ಷಿತರಿಗೆ, ವಿದ್ಯಾವಂತರಿಗೆ ಗೊತ್ತಾಗಲಿ ಅಂತೇಳಿ ನಮ್ಮ ತೆರಿಗೆ ನಮ್ಮ ಹಕ್ಕು ಎಂಬ ಅಂತೇಳಿ ಒಂದು ಅಂಕಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಅದನ್ನ ಮತ್ತೆ ಅವ್ರು ಮತ್ತೆ ಮತ್ತೆ ಹೇಳ್ತಾರೆ. ನಾನು ಕೇವಲ ನಾನು ಹೇಳ್ತಾ ಇರೋದಲ್ಲ, ಅದು ಗೂಗಲ್ ಅಲ್ಲಿ ನೀವು ಚೆಕ್ ಮಾಡಿ, ನಾನು ಹೇಳಿರೋದು ಸರಿ ಇದೆ, ನೀವು ವಿದ್ಯಾವಂತರು ಇದ್ದೀರಿ, ಅವರೆಲ್ಲ ನೀವು ಚೆಕ್ ಮಾಡಿ ನೀವು ತೀರ್ಮಾನ ತೆಗೆದುಕೊಳ್ಳಿ. ನಾನು ಕೇಳಿರೋದು ನಮ್ಮ ಕನ್ನಡಿಗರ ಪರವಾಗಿರ್ತಕ್ಕಂಥ ಒಂದು ನ್ಯಾಯವನ್ನ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲೋ ಬೇರೆ ಕಡೆ ಹೋಗಿ ನಾವು ಉದ್ಯೋಗವನ್ನ ಅರಸಿ ನಮ್ಮ ಮಕ್ಕಳುಗಳಲ್ಲಿ ಹೋಗೋದು ಬೇಡ. ನಾವು ಕೊಟ್ಟಿದ್ದ ತೆರಿಗೆಯನ್ನು ನಮಗೆ ವಾಪಸ್ ಕೊಟ್ಟಿದ್ದೆ ಆದ್ರೆ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಶಿಕ್ಷಣವನ್ನ, ವೈದ್ಯಕೀಯ ಇದನ್ನ ಕ್ಷೇತ್ರದಲ್ಲಿ ಮತ್ತೆ ರಸ್ತೆಗಳ ನಿರ್ಮಾಣ ಇವನ್ನೆಲ್ಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಯಾವತ್ತೇ ಕಾರಣಕ್ಕೂ ಸುಳ್ಳು ಹೇಳಲ್ಲ, ಸುಳ್ಳು ಹೇಳ್ಬಿಟ್ಟು ಇಕ್ಕಟ್ಟಲ್ಲಿ ಸಿಗುವಂತ ಸ್ವಭಾವ ಅಲ್ಲ. ಹಾಗಾಗಿ ಅವರು ಏನೇ ಹೇಳಿದ್ರು ಕೂಡ, ಮೋದಿ ಅವರು ಹೇಳಿದ್ರು ಕೂಡ ಅಷ್ಟೇ, ಅಮಿತ್ ಶಾ ಅವರು ಹೇಳಿದ್ರು ಕೂಡ ಅಷ್ಟೇ, ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೊಮ್ಮೆ ಜನ ನಮ್ಮ ಡಿಕೆ ಸುರೇಶ್ ಅವರನ್ನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನಮಗಿದೆ.
ಡಿಕೆ ಸುರೇಶ್ ರವರ ಪರವಾಗಿ RR ನಗರ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ
ಸರ್? ಒಂದು, ಕಳೆದ ಬಾರಿ MLA ಚುನಾವಣೆಯಲ್ಲಿ ಈ ಭಾಗದ ನಾಯಕಿ ಕುಸುಮ ಹನುಮಂತರಾಯಪ್ಪನವರಿಗೆ 1,16,000 ಮತಗಳನ್ನ ಕೊಟ್ಟು ಪ್ರೀತಿಯಿಂದ ಆಶೀರ್ವಾದ ಮಾಡಿರ್ತಾರೆ. ಇವತ್ತು ಈ ಭಾಗದಲ್ಲಿ ಪಶ್ಚಿಮ ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪನವರು ಮತ್ತು ಈ ಭಾಗದ ನಾಯಕಿಯಾದ ಕುಸುಮ ಹನುಮಂತರಾಯಪ್ಪನವರು ಮತ್ತು ಈ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಹಳ ಖುಷಿಯಿಂದ, ಬಹಳ ಹೆಮ್ಮೆಯಿಂದ ಮತ್ತೊಮ್ಮೆ ನಮ್ಮ ಡಿಕೆ ಸುರೇಶ್ ಅವ್ರನ್ನ ಉಳಿಸ್ಕೊಬೇಕು ಅಂತ ಬಹಳ ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಿದ್ದಾರೆ ಮತ್ತೆ ಎಲ್ಲರನ್ನು ಮನವೊಲಿಸೋ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಮತ್ತೆ ಹಲವಾರು BBMP ಮಾಜಿ ಸದಸ್ಯರು ಕೂಡ ನಮ್ಮ ಸುರೇಶ್ ಅಣ್ಣನವ್ರಿಗೆ ಬೆಂಬಲ ನೀಡಿ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಡಿಕೆ ಸುರೇಶ್ ಅಣ್ಣನವರು ನಾಲ್ಕನೇ ಬಾರಿ ಬಹಳ ನಿರಾಯಾಸವಾಗಿ ಗೆಲ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಸರ್, ನಿಮ್ ಪರಿಚಯ ಆಗಿ?
ನನ್ನ ಹೆಸರು ತುಕಾರಾಮ್ ಅಂತ ಹೇಳಿ, ಜ್ಞಾನಭಾರತಿ ವಾರ್ಡ್ನ ಅಧ್ಯಕ್ಷ.